Thank you.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ ಎಂದ ಕವಿಯ ಆಳ ಸಾಗರದಷ್ಟು, ಭಾವುಕತೆಯ ಎತ್ತರ ಹಿಮಾಲಯದಷ್ಟು. ಅಂತಹ ಒಂದು ನಿಜವಾದ ಕಂದನ ಕನ್ನಡದ ನುಡಿ ಈಗ ಆಲಿಸೋಣ. ಸಮನ್ವಿತ ಶಿವಾನಂದ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಮಹಾಕವಿ ಕುವೆಂಪುರವರ ಸಾಲುಗಳನ್ನು ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗುರು ಹಿರಿಯರಿಗೆ, ಅತಿಥಿ ಗಣ್ಯರಿಗೆ ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲ ಕನ್ನಡ ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂದರೆ ಹೆತ್ತ ತಾಯಿ ಹಾಗೂ ಹೊತ್ತ ಭೂಮಿ ಆ ಸ್ವರ್ಗಕ್ಕಿಂತಲೂ ಮಿಗಿಲು. ನಮ್ಮ ಕನ್ನಡ ನಾಡು ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಹೆಸರುವಾಸಿಯಾದ ನಾಡಾಗಿದ್ದು, ಈ ನಾಡನ್ನು ಕರುನಾಡು, ಕಪ್ಪು ಮಣ್ಣಿನ ನಾಡು, ಕಮ್ಮಿತ್ತು ನಾಡೆಂದೆಲ್ಲ ಕರೆಯುತ್ತಾರೆ. ಈ ನಮ್ಮ ಕನ್ನಡ ಮಣ್ಣಿನಲ್ಲಿ ಹಲವಾರು ರಾಜ್ಯವಂಶಗಳು ಆಳ್ವಿಕೆಯನ್ನು ನಡೆಸಿ ನಮ್ಮ ಕನ್ನಡ ನಾಡು ನುಡಿಗೆ, ಕಲೆ, ವಾಸ್ತುಶಿಲ್ಪಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ಒಂದರಂದು ಕನ್ನಡ ನಾಡಿನಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ನವೆಂಬರ್ ತಿಂಗಳಿಗೆ ಕನ್ನಡಿಗರ ಭಾವಕೋಶದಲ್ಲಿ ವಿಶಿಷ್ಟ ಸ್ಥಾನವಿದೆ. ನಾಡಾಭಿಮಾನಿಗಳಿಗೆ ನವೆಂಬರ್ ಎಂದರೆ ಕನ್ನಡ ಮಾಸ. ಕನ್ನಡಾಭಿಮಾನವು ಬಹಿರಂಗವಾಗಿ ಪ್ರಕಟವಾಗುವ ತಿಂಗಳಿದು. ನವೆಂಬರ್ ತಿಂಗಳಲ್ಲಿ ಎಲ್ಲೆಲ್ಲೂ ನೋಡಿದರೂ ಕನ್ನಡದ ಬಾವುಟಗಳು ಹಾರಾಡುತ್ತವೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು Karnataka ವು ಏಕೀಕರಣವಾಯಿತು. ಇದಕ್ಕೂ ಮೊದಲು ನಮ್ಮ ಕನ್ನಡ ನಾಡು ಅನೇಕ ರಾಜ್ಯಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಘೋಷಣೆಯಾದ ಮೇಲೆ Karnataka ವು ಏಕೀಕರಣವಾಗಬೇಕೆಂದು ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಅನೇಕರು ಏಕೀಕರಣಕ್ಕೆ ಹೋರಾಡಿದರು. ಆಗ ನಮ್ಮ ರಾಜ್ಯವನ್ನು ಮೈಸೂರು ರಾಜ್ಯ ಎಂದು ಕರೆಯುತ್ತಿದ್ದರು. ನಂತರ ದೇವರಾಜ ಅರಸುರವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಮೈಸೂರು ರಾಜ್ಯವೆಂದು Karnataka ಎಂದು ಮರುನಾಮಕರಣ ಮಾಡಿದರು. ನಮ್ಮ ಕನ್ನಡ ನಾಡಿನ ಕೆಲವು ಹಿರಿಮೆಗಳು. ನಮ್ಮ ಕನ್ನಡ ಭಾಷೆಯ ಸಾಹಿತಿಗಳು ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಮಂದಿ ಮಾತನಾಡುವ ಭಾಷೆ ಎಂಬ ನೆಲೆಯಲ್ಲಿ ಇಪ್ಪತ್ತೊಂಬತ್ತನೆಯ ಸ್ಥಾನ ಕನ್ನಡಕ್ಕಿದೆ. ಸಾವಿರ ವರ್ಷಗಳ ಸಾಹಿತ್ಯ ಮತ್ತು ಪರಂಪರೆ ನಮ್ಮ ಕನ್ನಡಕ್ಕಿದೆ. ಕನ್ನಡ ಬರಹದ ಮಾದರಿಗಳು ಸಾವಿರದ ಐದು ನೂರು ವರ್ಷಗಳ ಚರಿತ್ರೆ ಇದೆ. ವಿನೋಬಾ ಭಾವೆಯವರು ಕನ್ನಡ ಲಿಪಿಯನ್ನು ಲಿಪಿಗಳ ರಾಣಿ ಎಂದು.
ಹೊಗಳಿದ್ದಾರೆ. ನಾವು ಬರೆದಿರುವುದನ್ನು ಓದುವಂತಹ, ಓದಬಹುದಾದನ್ನು ಬರೆಯುವಂತಹ, ಮಾತನಾಡುವುದನ್ನು ಬರೆಯುವಂತಹ ಸಾಮರ್ಥ್ಯ ಇರುವ ಭಾಷೆ ನಮ್ಮದು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ. ಕೊನೆಯದಾಗಿ ನಾವೆಲ್ಲರೂ ಹೇಗೆ ಇರಲಿ, ಎಲ್ಲೇ ಇರಲಿ, ನಮ್ಮ ಭಾಷೆ ಕನ್ನಡ, ನಮ್ಮ ನಾಡು Karnataka. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡವು ಪಸರಿಸಲಿ ಗಲ್ಲಿ ಗಲ್ಲಿಗೆ. ಜೈ ಹಿಂದ್, ಜೈ Karnataka ಮಾತೆ.
ಸ್ನೇಹಿತರೆ, ಶಿಕ್ಷಣ ನಮ್ಮನ್ನ ಕಡೆಯುತ್ತದೆ, ಹಾಗೆ ಸಂಸ್ಕಾರ ನಮ್ಮನ್ನು ಕೆಡದಂತೆ ನೋಡುತ್ತದೆ ಅಂತ ನಾವು ಹೇಳ್ತೇವೆ. ಅಂತಹ ಸಂಸ್ಕಾರ ಈ ಪುಟಾಣಿಗೆ ಸಿಗಿದೆ. ಇವಳ ಭವಿಷ್ಯ ಉಜ್ವಲವಾಗಲಿ ಅಂತ ನಮ್ಮ ಎಲ್ಲ P J ಸಿಯ ನಿವಾಸಿಗಳ ಪರವಾಗಿ ಆಶಿಸುತ್ತಾ ಕಾರ್ಯಕ್ರಮದ ಮುನ್ನಡೆ ಇಡ್ತಾ ಇದ್ದೇವೆ.